ಸ್ಟಾರ್ಟ್ ಆಯ್ತಾ?
ಹಾಂ.
ಫ್ರೆಂಡ್ಸ್ ನಮಸ್ಕಾರ. ನಾ ಈಗ ಸಿಲ್ವರ್ ಟೌನ್ ಒಳಗಡೆ ಬಂದೀನಿ. ಇಲ್ಲಿ ಮನೆ ಒಳಗಡೆ, ಇಲ್ಲಿ ಪಾರ್ಕಿಂಗ್ ಒಳಗಡೆ ಹಾವು ಬಂದು ಕೂತೈತಿ ನೋಡಿ. ಯಾವ ಥರ ಕುಂತೈತಿ. ಎರಡು ಮೂರು ದಿನ ಅದು ಕಂಟಿನ್ಯೂ ಮಳೆ ಇರೋದ್ರಿಂದ ಈ ಥರ ಬಂದು ಕೂಡ್ತಾವ ಹಾವು. ಯಾರೋ ಬೈಕ್ ತೆಗಿಬೇಕಾದ್ರೆ ಅಥವಾ ಶೂ ಹಾಕೋಬೇಕಾದ್ರೆ ಅಥವಾ ಸ್ವಲ್ಪ ಹುಷಾರ್ಲಿಂತ್ರ ಇದನ್ನ ಮಾಡ್ಬೇಕು. ಕಾರ್ ಒಳಗಡೆ, ಕಾರ್ ಟೈರ್ ಹತ್ರ ಈಗ ಇಲ್ಲಿ ಬಂದು ಕೂತಿದೆ ನೋಡ್ರಿ. ಇದಕ್ಕೆ ನಾವು ಕನ್ನಡದಾಗ ತೂಳದ ಹಾವು ಅಂತ ಹೇಳ್ತೀವಿ, ಇಂಗ್ಲೀಷ್ ಒಳಗಡೆ ವುಲ್ಫ್ ಸ್ನೇಕ್ ಅಂತ ಹೇಳ್ತೀವಿ. Non venomous snake, ಇದ್ರೊಳಗಡೆ ವಿಷ ಇರೋದಿಲ್ಲ. ಇದನ್ನೀಗ ರೆಸ್ಕ್ಯೂ ಮಾಡ್ತಾ ಇದ್ದೀನಿ.
ಹಾಂ.
ಫ್ರೆಂಡ್ಸ್, ಯಾಕೆ ಬಟ್ಟೆ ಒಳಗೆ ಈ ಥರ ಹಿಡ್ದೇನಂದ್ರೆ ಇದನ್ನ ಕೈ ಒಳಗೆ ಹಿಡಿಬೋದು, ಭಾಳ ಕಡಿತೈತಿ ಇದು ಹಾವು. ಹಲ್ಲು ಸಣ್ಣದಿರೋದ್ರಿಂದ ನಮ್ಮ ಕೈ ಒಳಗೆ ಸಿಕ್ಕೊಂಡ ಜಗ್ಗಾಡ್ದಾಗ ಹಲ್ಲು ಮುರಿಯೋ ಚಾನ್ಸಸ್ಸು ಇರ್ತೈತಿ ಈ ಹಾವಿಂದ. ಹಾಗಾಗಿ ನಾವು ಒಂದು ಬಟ್ಟೆ ಒಳಗಡೆ ಇದನ್ನ ಅಥವಾ ಹ್ಯಾಂಡ್ ಗ್ಲೌಸ್ ಯೂಸ್ ಮಾಡ್ಬೇಕು. ಎಷ್ಟು ಸೂಕ್ಷ್ಮಲಿಂತ್ರ ಯೂಸ್ ಮಾಡ್ತೇವಲ್ಲ, ಅದಕ್ಕೂ ಒಳ್ಳೇದು, ನಮಗೂ ಒಳ್ಳೇದು. ಈ ಕಡೆ ಹಿಡಿ, ಅರಣ್ಯಕ್ಕೆ ಬಿಡೋಣಂತ ಕೊನೆವರೆಗೂ ನನ್ನ ಚಾನೆಲ್ನ ನೋಡ್ತಾ ಇರಿ.